ಎಲ್ರಿಗೂ ನಮಸ್ಕಾರ. Welcome back to school. ಕಳೆಯಿತು ಆ ಬೇಸಿಗೆ, ಹೋಗೋಣ ಶಾಲೆಗೆ, thanks ಹೇಳಿ ಬಾಲ್ಯಕ್ಕೆ, ಗೆಳೆಯರೇ ನನ್ನ ಗೆಳತಿಯರೇ. Thank you. ಶಿಕ್ಷಣ ವ್ಯಕ್ತಿಯ ಯಶಸ್ಸಿನ ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಇದು ಒಬ್ಬರ ಜೀವನವನ್ನು ಸರಿಯಾದ ದಿಕ್ಕಿನಲ್ಲಿ ರೂಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಶಿಕ್ಷಣವು ಜ್ಞಾನವನ್ನು ನೀಡುವ ಅಥವಾ ಪಡೆದುಕೊಳ್ಳುವಂತಹ ಪ್ರಕ್ರಿಯೆಯಾಗಿದೆ ಮತ್ತು ತಾರ್ಕಿಕ ನಿರ್ಣಯದ ಶಕ್ತಿಯನ್ನು ಅಭಿವೃದ್ಧಿಪಡಿಸ್ತದೆ. ಇದು ಬೆಳೆಯುತ್ತಿರುವ ಮಕ್ಕಳನ್ನು ಬೌದ್ಧಿಕವಾಗಿ ಹೆಚ್ಚು ಪ್ರಬುದ್ಧ ತಿಳುವಳಿಕೆ ಮತ್ತು ಸುತ್ತಮುತ್ತಲಿನ ಸಮಸ್ಯೆಗಳಿಗೆ ಸಂವೇದನಾಶೀಲತೆಯೊಂದಿಗೆ ಜೀವನಕ್ಕಾಗಿ ಸಿದ್ಧಪಡಿಸ್ತದೆ ಅಲ್ವಾ? ಇದು ಜನರ ವೈಯಕ್ತಿಕ ಜೀವನವನ್ನು ಮಾತ್ರವಲ್ಲದೆ ಅವರ ಸಮುದಾಯವನ್ನು ಸುಧಾರಿಸ್ತದೆ ಅಲ್ವಾ ಸ್ನೇಹಿತರೆ? ಶಿಕ್ಷಣವು ವ್ಯಕ್ತಿತ್ವವನ್ನು ರೂಪಿಸ್ತದೆ, ಮನಸ್ಸನ್ನು ಬಲಪಡಿಸ್ತದೆ, ಜ್ಞಾನವನ್ನು ಹೆಚ್ಚಿಸ್ತದೆ ಮತ್ತು ನಮ್ಮನ್ನು ಸ್ವತಂತ್ರಗೊಳಿಸ್ತದೆ. ಶಿಕ್ಷಣವು ಅಜ್ಞಾನವನ್ನು ಹೋಗಲಾಡಿಸ್ತದೆ. ಶಿಕ್ಷಣವು ನಮ್ಮೆಲ್ಲರ ಉಜ್ವಲ ಭವಿಷ್ಯಕ್ಕಾಗಿ ಅತ್ಯಗತ್ಯ ಸಾಧನವಾಗಿದೆ ಅಲ್ವಾ ಸ್ನೇಹಿತರೆ? ತಾಯಿಯೇ ಮೊದಲ ಗುರು. ಹೌದು, ತಂದೆ, ತಾಯಿ, ಗುರು, ದೈವ ಮತ್ತು ಧ್ಯೇಯ ಈ ಐದು ಅಂಶಗಳು ಜೀವನದಲ್ಲಿ ಬಹಳ ಪ್ರಮುಖವಾದವುಗಳು. ಒಂದು ಒಳ್ಳೆಯ ಗುರಿ ನಮ್ಮ ಮುಂದೆ ಇದ್ದು ನಮ್ಮ ಹಿಂದೆ ಉತ್ತಮವಾದ ಗುರು ಇದ್ದರೆ ನಾವು ಈ ಜಗತ್ತನ್ನೇ ಗೆಲ್ಬೋದಂತೆ ಅನ್ನುವಂಥ ಮಾತಿದೆ. ವಿದ್ಯೆ ಎಂಬುದು ಮನುಷ್ಯನಿಗೆ ಅತ್ಯಂತ ಅಪೂರ್ವವಾದ ವರ. ವಿದ್ಯೆ ನಿರಂತರ ಕಲಿಕೆಯಾಗಿದ್ದು ಅದು ಜಗತ್ತಿನಲ್ಲಿ ಯಾರಿಂದಲೂ ಕದಿಯಲಾಗದೇ ಇರುವಂತಹ ಅತ್ಯಂತ ಬೆಲೆ ಬಾಳುವಂತಹ ವಸ್ತು ಅಥವಾ ಆಸ್ತಿ ಅಲ್ವಾ? ವಿದ್ಯೆ ಹಂಚಿದಷ್ಟು ವಿಸ್ತಾರವಾಗುವ ಜ್ಞಾನ ಸಂಪತ್ತು ಅಲ್ವಾ ಸ್ನೇಹಿತರೆ? Back to school. Thank you.